ಸರ್, ಅದನ್ನು ನಾನು ಹೆಂಗೆ ಊಹೆ ಮಾಡೋಣ, ಅದು ಹೆಂಗೆ ಊಹೆ ಮಾಡೋಣ? ಅವ್ರು ಹೇಳಿರೋದು ಎರಡೂವರೆ ವರ್ಷ ಅಂತ. ನಮಗೆ ಎರಡೂವರೆ ವರ್ಷಕ್ಕೆ ನಿನ್ನ ಮಂತ್ರಿ ಮಾಡ್ತೀವಪ್ಪ ಅಂತ ಹೇಳಿದ್ದಾರೆ. ಅದಕ್ಕೆ ಭದ್ರ ಇದ್ದೀವಿ ನಾವು. ಅದಕ್ಕೆ ಮಾತಿಗೆ ಕದ್ರೆ ನಾವು ಯಾರು ನೀವು ಮಾತಿಗೆ ಕದ್ರಿ ಅಂತ ಹೇಳ್ಬೋದು. ಈಗ ನಾವು ಈಗಲೇ ಮೊದಲೇ ಹೆಂಗೆ ಹೇಳೋಣ?
ನಿರೀಕ್ಷೆಯಲ್ಲಿ ಇದ್ದೀರಾ ನೀವು?
ಅದಕ್ಕೆ ಅಲ್ಲಿನ ತನಕ ನನ್ನೇನು ಹಂಗೆ ಕೂರಿಸ್ತೀರ ಅಂದಾಗ, ಇಲ್ಲಪ್ಪ ನಿನಗೊಂದು ಒಳ್ಳೆ ಬೋರ್ಡ್ ಕೊಡ್ತೀವಿ ಅಂತ ಕೊಡ್ತೀವಿ ಅಂತ ಹೇಳ್ಯಾರೆ. ಕೊಡ್ಬೋದು ಅನ್ನೋ ನಿರೀಕ್ಷೆನಲ್ಲಿ ಇದ್ದೀನಿ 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 ಹ್ಞೂ ಸಚಿವ ಸ್ಥಾನದ ನಿರೀಕ್ಷೆಯಲ್ಲೂ ಇದ್ದೀನಿ, ನಿಗಮ ಮಂಡಳಿ ಸ ಇದರಲ್ಲೂ ಇದ್ದೀನಿ.
ನಿರೀಕ್ಷೆಯಲ್ಲಿ ಇದ್ದೀರಾ? ಸಚಿವ ಸ್ಥಾನ ನಿರೀಕ್ಷೆಯಲ್ಲಿ?
ಸರ್, ಈ ಪ್ರೀತಮ್ ಗೌಡರು ಹೊಸದಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರು ನೆಕ್ಸ್ಟ್ ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಾರೆ.
ಈಗ ಪ್ರೀತಮ್ ಗೌಡರು ರಾಜಕೀಯ ಪ ಪ್ರಧಾನ ಕಾರ್ಯದರ್ಶಿ ಆಗಿ ಪಕ್ಷವನ್ನು ಸಂಘಟನೆ ಮಾಡಿ ಅವರು ಯಾರನ್ನು ಗೆಲ್ಲಿಸ್ತಾರೆ? ಜೆ ಡಿ ಎಸ್ನೇ ಗೆಲ್ಲಿಸ್ಬೇಕು ಅವರು. congress ಹೆಂಗೆ ಇದು ಹೆಂಗೆ ಗೆಲ್ಲಿಸ್ತಾರೆ ಬಿ ಜೆ ಪಿನ?
ಅವ್ರದೇ ಕ್ಯಾಂಡಿಡೇಟ್ ಆಗ್ತಾರಂತ ಸರ್.
ಯಾರ್ದ ಹಂಗೆ ಹಾಕ್ಲಿ, ಪುಣ್ಯವಂತ ಭಾಳ ಒಳ್ಳೆ ಕೆಲಸ ಮಾಡ್ತಾನೆ, ಮಾಡಲಿ ಮಾಡಲಿ. ಹಂಗಾರೆ ಮ ಮೈತ್ರಿ ಮುರಿದೋಗುತ್ತಲ್ಲ, ಹಾಕ್ಲಿ, ಆ ಗೆಲ್ಲಿಸ್ಲಿ. ಆಗ ಅವನು ಶೂರ ಅಂತ ಕರೆಯೋಣ.
ಅವ್ರ ಕ್ಯಾಂಡಿಡೇಟ್ ಹಾಕಿದ್ರೆ
ಅವನು ಕ್ಯಾಂಡಿಡೇಟ್ ಹಾಕಿ ಅವ್ನು ಗೆಲ್ಲಿಸಿ ಕರ್ಕೊಂಬಂದರೆ ಅವನೊಬ್ಬನ ಶೂರ ಅಂತ ಕರೆಯೋಣ ಹಾಸನ ಜಿಲ್ಲೆ ರಾಜಕೀಯದಲ್ಲಿ ಪ್ರೀತಮ್ ಗೌಡನ. ಇಲ್ಲ ಅಂದರೆ ಅವನು ಅದಕ್ಕೆ ತಕ್ಕಂಥದ್ದನ್ನು ಅನುಭವಿಸ್ತಾನೆ, ನಾವೇನು ಮಾಡೋಕ್ಕಾಗತ್ತೆ? ಹಾಸನ ಜಿಲ್ಲೆ ಎಂ ಪಿ ಚುನಾವಣೆ ಮಾಡ್ತೀವಿ ನೋಡಿ, ಹೆಂಗೆ ಮಾಡ್ತೀವಿ ಅಂತ. ಮೊನ್ನೆ ಹೊಳೆನರಸೀಪುರ ಪುರಸಭೆ ಮಾಡಲಿಲ್ವ? ಸಕಲೇಶ್ಪುರ ಪುರಸಭೆ ಮಾಡಲೇ ಇಲ್ವ ಸರ್? ಮಾಡಿದ್ವಲ್ಲ, ಗೆದ್ವಲ್ಲ, ಹುಡುಗಾಟ್ಗಳೇನದು?
ಗೆಲ್ಲಿಸ್ಕೊಳ್ತೀರಂಗಿದ್ರೆ
ಗೆಲ್ಲಿಸ್ತೀವಿ, ಎಂ ಪಿ ಗೆಲ್ತೀವಿ ರೀ ನಾವು.
ಕ್ಯಾಂಡಿಡೇಟ್
ಕ್ಯಾಂಡಿಡೇಟ್ ಇದ್ದಾರೆ ನಮ್ಮ ಹತ್ರ.
ಎ ಟಿ ರಾಮಸ್ವಾಮಿ ಏನೋ ಮಾತಾಡೋರು ನಿಮ್ಮ ಹತ್ರ ಅಲ್ಲ ಸರ್, ಅಲ್ಲಿ
ನನ್ನ ಹತ್ರ ಏನು ಮಾತಾಡೋದು ಏನೋ ನನಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲದೆಲ್ಲನೂ ಗೊತ್ತಿದೆ ಅಂತ ಹೇಳಲ್ಲ. ಎ ಟಿ ರಾಮಸ್ವಾಮಿ
ಅವ್ರು ಬಂದ್ರೆ welcome ಮಾಡ್ತೀರಾ ಸರ್?
ಯಾರೇ ಪಕ್ಷಕ್ಕೆ ನಮ್ಮ ತತ್ವ ಸಿದ್ಧಾಂತನ ಒಪ್ಕೊಂಡು ಬರ್ತೀವಿ ಅಂದ್ರೂ ಸ್ವಾಗತ ಮಾಡ್ತೀವಿ, ಬರ್ತೀವಿ ಅಂದರೆ ಸ್ವಾಗತ. ಅವ್ರು ಇದ್ದಾರೆ ಇಲ್ಲೇ, ಮೊದಲು congress ನಲ್ಲೇ ಇದ್ದಾರೆ, ಎರಡು ಸಾರಿ ಎಮ್ ಎಲ್ ಎ ಇದ್ದರು, ಬರಲಿ ಹೇಳಿ, ನಾವೇನು ಬೇಡ ಅಂತ ಹೇಳಿ.